ಕೂದಲು ತೆಗಿಸಿ, ಕೂಗುಳು ತೆಗಿಸಿ ಅಂತ ಹೇಳ್ತೀರಲ್ಲ, ಈಗ ಹೇಗಾಗಿದೆ? ಕರೆಕ್ಟ್ ಉಂಟು ಇಲ್ವಾ? ಹಾಂ.
ಫೋಟೋಶೂಟಿಗೆ ಒಳ್ಳೆ ಪ್ಲೇಸ್ ಉಂಟು.
ಚಂದ ನಿಂದಿ ಕೂರನಿಗೆ ಅಂತ ಕೂರ್ಲಿಕ್ಕೆ ಇಟ್ಟದ್ದು, ರಾತ್ರಿ ಮಲಗ್ತಾನೆ ಅವನು ಇದರಲ್ಲಿ. ಇವರು ಮೂವರು ಸಹ ಒಂದರಲ್ಲಿ attack.
Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go.
ಕೂರನಿಗೆ ಅಂತ ಕೂರ್ಲಿಕ್ಕೆ ಇಟ್ಟದ್ದು, ರಾತ್ರಿ ಮಲಗ್ತಾನೆ ಅವನು ಇದರಲ್ಲಿ. ಇವರು ಮೂವರು ಸಹ ಒಂದರಲ್ಲಿ ಅಟ್ಯಾಕ್ ಆಗಿ ಮಲಗುದಾಯ್ತಾ, ಹಾಗಾಗಿ ಅವರಿಗೆ ಕೂರ್ಲಿಕ್ಕೆ ಸಹ ಜಾಗ ಇಲ್ಲ. ನಂದಿ ನೋಡಿ ಅಂತ ಹೊರಲಾಡ್ತಿದ್ದಾನೆ. ಅಂಡೀ ಅಂಡೀಜು ಇನ್ನು ರಿಂಕಿಯ ಡಿಂಕಿ ಅಂತ ಗೊತ್ತಿಲ್ಲ, ರಿಂಕಿಯ ಅಂತ ಡಿಂಕಿ ಸಹ ಇರ್ತಾನೆ, ಗೊತ್ತಾಗೋದಿಲ್ಲ ಮಾತ್ರ. ಈಗ ಇಬ್ಬರದ್ದು ಕಲರ್ ಒಂದೇ ಥರ ಆಗಿದೆ. ಇವನು ಮುಂಚೆ ಚೂರು ಡಾರ್ಕ್ ಇದ್ದ, ಈಗ ಇವನ್ ಸಹ ಒಂಥರ ಲೈಟ್ ಆಗ್ತಾ ಬಂದಿದೆ ಕಲರ್. ಇವನ್ ನೋಡಿ ನಂದು ಚೂಬನ ಫಾಲೋವರ್ ಗುಂಜಿ ಗುಂಜನ್ನ. ಎಂತ ಸೊಪ್ಪಿ ಹೋಗ್ಲಿಕ್ಕುಂಟು ಬರ್ತೀ? ಚಂಬು ಚಂಬು ಬರುದಿಲ್ಲ? ಚಂಬು ಓಯ್ ಶಂಬನ ಶಂಭು ನಂದಿ ನಂದಿ. ಇವತ್ತು ಸ್ವಲ್ಪ ಲೇಟ್ ಆಯಿತು ವ್ಲಾಗ್ ಸ್ಟಾರ್ಟ್ ಮಾಡುವಾಗ. ಅಂದರೆ ನನಗೊಂದು ಇವತ್ತು ಪಾರ್ಸೆಲ್ ಕಳಿಸ್ಲಿಕ್ಕಿತ್ತು ಅಶ್ವಿನಿ ಅಕ್ಕನಿಗೆ ಮೂಡಬಿದ್ರೆಗೆ. ಹಾಗೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಬಸ್ ಸ್ಟ್ಯಾಂಡಿಗೆ ಹೋಗಿ ಮತ್ತು ಬಸ್ ಬರೋ ತನಕ ವೆಯ್ಟ್ ಮಾಡಿ ಪಾರ್ಸೆಲ್ ಕೊಟ್ಟು ಬಂದದ್ದು. ಹಾಗೆ ಅಪ್ಪಂದು ಇವತ್ತು ಹೇರ್ ಕಟ್ ಕೂಡ ಇತ್ತು. ನಾನಿವತ್ತು ಬೇಗ ಹೋಗಿದ್ದೇನೆ, 8:30 ಆಗುವಾಗ ಮನೆಯಿಂದ ಹೋಗಿದ್ದೇನೆ. ಬರುವಾಗ ಈಗ 10 ಗಂಟೆ ಆಯಿತು. ದನಗಳಿಗೆಲ್ಲ ಕುಡಿಲಿಕ್ಕೆಲ್ಲ ಕೊಟ್ಟಾಯಿತು, ಇನ್ನು ಅವರನ್ನು ಹೊರಗೆ ಬಿಡುದು. ಅಪ್ಪ ಅವರ ಹೇರ್ ಕಟ್ಟಿಗೆ ಹೋಗಿದ್ದರು ಗಣಿಯೊಟ್ಟಿಗೆ. ಗಣಿ ಆಫೀಸಿಗೆ ಹೋಗುವಾಗಲೇ ಅವರನ್ನು ಡ್ರಾಪ್ ಮಾಡಿ ಹೋದ್ದು. ಹಾಗೆ ನಾನು ಸುಬ್ರಹ್ಮಣ್ಯದಿಂದ ಬರುವಾಗ ಅಪ್ಪನನ್ನು ಸಹ ಒಟ್ಟಿಗೆ ಕರ್ಕೊಂಡು ಬಂದೆ. ಅಂದರೆ ಅವರಿರುವ ಪ್ಲೇಸಿಗೆ ಹೋಗಿ ಅಲ್ಲಿಂದ ಕರ್ಕೊಂಡು ಮನೆಗೆ ಬಂದದ್ದು. ಇನ್ನು ದನಗಳನ್ನೊಂದು ಕರ್ಕೊಂಡು ಹೊರಗೆ ಹೋಗಬೇಕು. ನಿನ್ನೆ ಬಿಡಲಿಲ್ಲಲ್ಲ, ಹಾಗಾಗಿ ಒಂದು ಸ್ವಲ್ಪ ಹೊರಗಡೆ ಬಿಡುವ ಅಂತ. ನಿನ್ನೆ ಅದು ಇಂಜೆಕ್ಷನ್ ಕೊಟ್ಟಾಯ್ತು ಅವಳಿಗೆ, ಗೌರಿಗೆ. ಇನ್ನು 20 ಡೇಸ್ ಆಗುವಾಗ ಗೊತ್ತಾಗ್ತದೆ ನಿಂತಿದ್ದ ಇಲ್ವಾ ಅಥವಾ ಮತ್ತೆ ಹಿಟ್ಟಿಗೆ ಬರ್ತಾಳಾ ಎಂತ ಅಂತ. ಹಾಗೆ ನಿನ್ನೆ ಅವರು ಬರುವಾಗಲೇ ಒಂದು 7 ಗಂಟೆ ಆಗಿದೆ. 7 ಗಂಟೆ ರಾತ್ರಿ ಆಗುವಾಗ ಬಂದು ಇಂಜೆಕ್ಷನ್ ಕೊಟ್ಟು ಹೋಗಿದ್ದಾರೆ. ನೋಡುವ.
ಮತ್ತು ನಂದು ಕೈ ನೋವು ಕಡಿಮೆ ಉಂಟು. ನಿನ್ನೆ ರಾತ್ರಿ ಬ್ಯಾಂಡೇಜ್ ಮಾಡಿದ್ದು, ಅಂದರೆ ಹಳೆ ಬ್ಯಾಂಡೇಜ್ ತೆಗೆದು ರಾತ್ರಿ ಮತ್ತೆ ಇವರು ಗಣಿ ಬರುವಾಗ ಬೆಟಡಿನ್ ಕ್ರೀಮ್ ತಗೊಂಡು ಬಂದಿದ್ದರು. ಅದೆಂತ ಪಾವಿಡಿನ್ ಅಂತದ್ದು ಕ್ರೀಮ್ ಉಂಟಲ್ಲ ಗಾಯಕ್ಕೆ ಹಾಕೋದು, ಅದು ಹಾಕಿದರೆ ಬೇಗ ಕಡಿಮೆ ಆಗ್ತದೆ. ಮತ್ತು ನೋವಿದೊಂದು ಮಾತ್ರೆ ಸಹ ತಗೊಂಡು ಮಲಗಿದ್ದು. ಹಾಗಾಗಿ ನೋವು ಎಂತ ಇಲ್ಲ, ಹಾಲು ಕರೀಲಿಕ್ಕೆ ಕಷ್ಟ ಆಗ್ತದೆ. ಹಾಗೆ ಬೆಳಿಗ್ಗೆ ಇವತ್ತು ಗಣಿಯ ಹಾಲು ಕರೆದದ್ದು. ಮತ್ತೆಂತ ಗೊತ್ತುಂಟ, ನಿನ್ನೆ ನಾನು ರಾತ್ರಿ ಇದು ಬ್ಯಾಂಡೇಜ್ ಆದಮೇಲೆ ಪಾತ್ರೆ ತೊಳಿಲಿಕ್ಕೆ ಕಷ್ಟ ಆಗ್ತದೆ ಅಂತೇಳಿ ಹಾಗೆ ಬಿಟ್ಟದ್ದು, ಬೆಳಿಗ್ಗೆ ತೊಳೆಯುವ ಇನ್ನು ಅಂತ. ಅವರೆಲ್ಲ ರಾತ್ರಿ ನಾನು ಮಲಗಿದ ಮೇಲೆ ಪಾತ್ರೆ ಎಲ್ಲ ತೊಳೆದು ಎಲ್ಲ ವಾಶ್ ಮಾಡಿ ಚೆಂದ ಎಲ್ಲ ಕ್ಲೀನ್ ಮಾಡಿ ಎಲ್ಲ ತೆಗೆದಿಟ್ಟು ಬಂದು ರಾತ್ರಿ ಮಲಗಿದ್ದಾರೆ. ಬೆಳಿಗ್ಗೆ ನೋಡುವಾಗ ಎಲ್ಲ ಕ್ಲೀನಾಗಿದೆ, ಕಿಚನ್ ಎಲ್ಲ ಕ್ಲೀನಾಗಿದೆ. ಅಂತೂ ನನಗೆ ಅಂತೂ ನಾನು ಅಂದ್ಕೊಂಡಂಥದ್ದೇ ಗಂಡ ಸಿಕ್ಕಿದ್ದಾರೆ ಅಂತ ನಂದೊಂದು ಪುಣ್ಯ. ಇಲ್ಲಾಂದರೆ ಅವರೆಲ್ಲಾದರೂ ಆ ಕಡೆ ಎಲ್ಲಾದರೂ ಟ್ರಾನ್ಸ್ಫರ್ ಆಗದೆ ಇನ್ನೂ ಅಲ್ಲೇ ಇದ್ದಿದ್ರೆ ನನಗೆ ಇನ್ನೂ ಕಷ್ಟ ಆಗ್ತಿತ್ತು. ಬೆಳಿಗ್ಗೆ ಅರ್ಧ ಅವರು ಹಾಲು ಕರೆದ್ರು, ಅರ್ಧ ನಾನು ಕರೆದೆ. ಯಾಕಂದರೆ ಒಂದೇ ಕೈಯಲ್ಲಿ ಹಾಲು ಕರೀಲಿಕ್ಕೆ ಕಷ್ಟ ಆಗ್ತದಲ್ಲ. ಹಾಗೆ ಅವ್ರಿಗೆ ಕುಡಿಲಿಕ್ಕೆ ಕೊಟ್ಟಾಯಿತು, ಇನ್ನು ಕರ್ಕೊಂಡು ಹೋಗುವ. ಎಲ್ಲಿ ಹೋಗ್ತಾರೆ ಅಲ್ಲಿ ಹೋಗಿ ಕಟ್ಟಿ ಹಾಕೋದು ಅಂತ ಇದ್ದೇನೆ. ನಾನು ಇವತ್ತು ಕರ್ಕೊಂಡು ಹೋಗ್ಲಿಕ್ಕೆ ಆಗಲಿಕ್ಕಿಲ್ಲ, ಯಾಕಂದರೆ ಸ್ವಲ್ಪ ಆ್ಯಕ್ಟಿವ್ ಜಾಸ್ತಿ ಅಲ್ಲ ಇವತ್ತು ಸಹ. ಹೋಗ್ತಾರೆ, ಬಿಟ್ಟ ತಕ್ಷಣ ನೀರು ಕುಡಿದು ಸೀದಾ ಹೋಗ್ತಾನೇ ಇದ್ದಾರೆ. ಎಲ್ಲಿ ಸೊಪ್ಪು ಕಾಣ್ತದೆ ಅಲ್ಲಿ ಕಟ್ಟಿ ಹಾಕೋದು. ಅಪ್ಪಂದು ಹೇರ್ ಸ್ಟೈಲ್ ನೋಡಿ ಚಂದ ಮಾಡಿ ಕಟ್ ಮಾಡಿ ಕೊಟ್ಟು ಬಂದಿದ್ದಾರೆ. ಅದಕ್ಕೆ ಅವರು 100 ರೂಪಾಯಿ ಕೊಡೋದು ಕೂದಲು ಕಟ್ ಮಾಡಲಿಕ್ಕೆ. ಯಾರಾದರೂ ಕೂದಲು ಕಟ್ ಮಾಡೋರು ಹೇಳಿ ನನಗೆ.
ಹೇಗೆ ಆಗಿದೆ?
ಎಂತ ಹೇಗೆ ಆಗಿದೆ?
ಕೂದಲು ತೆಗಿಸಿ, ಕೂಗುಳು ತೆಗಿಸಿ ಅಂತ ಹೇಳ್ತೀರಲ್ಲ, ಈಗ ಹೇಗಾಗಿದೆ? ಕರೆಕ್ಟ್ ಉಂಟು ಇಲ್ವಾ? ಹಾಂ.
ಹೇರ್ ಸ್ಟೈಲ್ ಮಾಡಿದ್ದು ಹೇಗೆ ಆಗಿದೆ ಅಂತ ಕೇಳುದಪ್ಪ. ಹೇರ್ ಕಟ್ ಮಾಡಿದ್ದು ನೀವು ಯಾರೋ ಹೇಳಿದ್ದೀರಾ ಅಂತ ಅವರಿಗೆ, ಹಾಗಾದರೆ ಕೂದಲು ತೆಗಿಸಿ ಅಂತ. ನನ್ನ ಅಪ್ಪನಿಗೆ 75 ಆಯಿತು. ಕೂದಲು ನೋಡಿ ಬಿಳಿ ಆಗ್ತದೆ ಅವ್ರದ್ದು. ಅವ್ರದ್ದು ಹೇರ್ ಲೈನ್ ಒಳ್ಳೇದುಂಟು ಅಂತ. ವೆದರ್ ನೋಡಿ ಎಷ್ಟು ಚಂದ ಉಂಟಲ್ಲ. ಆದರೆ ಈಗ ಬೇಸಿಗೆ ಆಗಿ ಬಿಸಿ ಬಿಸಿ ಅನ್ನಿಸ್ತದೆ 10 ಗಂಟೆ ಆಗುವಾಗಲೇ. ನಿಮಗೆ ಹೇಗೆ ಅನ್ನಿಸ್ತು? ಈಗಂತೂ ಈ ಸೋಲಾರ್ ಟರ್ಪಳೊಳಗೆ ಹೋಗಲಿಕ್ಕೆ ಆಗೋದಿಲ್ಲ ಅಂತ ಹಾಟ್ ಬಾಕ್ಸಲ್ಲಿ ಹೋದಾಗ ಅನ್ನಿಸ್ತದೆ. ಹಾಗೆ ಬಿಸಿಲು ಬಂತಲ್ಲ ಅಂತ ಅಂಗಳ ಕ್ಲೀನ್ ಮಾಡ್ತಿರೋದು. ಇನ್ನು ಕ್ಲೀನ್ ಆಗಬೇಕು, ಇಲ್ಲೆಲ್ಲ ಸೈಡ್ ಹುಲ್ಲೆಲ್ಲ ಉಂಟಲ್ಲ ಅದೆಲ್ಲ ಹೋಗಬೇಕು. ನೋಡಿ ಒಂದು ಅಣಬೆ, ನನ್ನ ಕೈ ಎಷ್ಟು ದೊಡ್ಡದುಂಟು. ಹಾಗಂತ ನನ್ನ ಕೈ ಚಿಕ್ಕ ಅಲ್ಲ ಆಯಿತಾ, ದೊಡ್ಡದುಂಟು, ಅಷ್ಟೇ ದೊಡ್ಡದುಂಟು ಅಣಬೆ. ಇದನ್ನು ತಿಂತಾರೆ ಆಲ್ಮೋಸ್ಟ್ ಎಲ್ಲರೂ ಕೂಡ.
ನಿಮಗೆ ಗೊತ್ತಿದ್ದರೆ ಕಮೆಂಟಲ್ಲಿ ಹೇಳಿ ಎಂಥ ಹೆಸರು ಅಂತ. ದನಗಳ ಹತ್ರ ಹೋಗಿ ಬಂದು ಬಟ್ಟೆ ವಾಶಿತ್ತು, ಅದು ಕೂಡ ಮಾಡಿ ಈಗ ತೋಟಕ್ಕೆ ಹೋಗ್ತಿದ್ದೇನೆ. ಅಪ್ಪ ಎಲ್ಲಿದ್ದಾರೆ ಅಂತ ಹುಡ್ಕೊಂಡು ಅವ್ರು ತೋಟಕ್ಕೆ ಹೋಗಿದ್ದಾರೆ ಆಗಲೇ. ಹಾಗೆ ಮತ್ತು ಎಂತ ಅಂತೇಳಿದರೆ, ಮೊನ್ನೆ ಒಂದು ಕಮೆಂಟ್ ಇತ್ತು, ಅದಕ್ಕೆ ನಾನು ಆನ್ಸರ್ ಮಾಡಿರಲಿಲ್ಲ. ನಂಗೆ ಅದು ಸ್ಕ್ರೀನ್ಶಾಟ್ ಬಂದಿತ್ತು, ಅದಕ್ಕೋಸ್ಕರ ಈಗ ಹೇಳೋದು. ನಂಗೆ ನೋಡಿರಲಿಲ್ಲ, ಅದಕ್ಕೆ ಒಂದು 10-12 ಜನ ಲೈಕ್ ಕೂಡ ಮಾಡಿದ್ದಾರೆ. ಹಾಗಾಗಿ ಹೇಳುವ ಅಂತ ಅನಿಸಿತು. ಗನ್ನಿ ಯಾಕೆ ಇಲ್ಲಿರೋದು, ಆ್ಯಂಡ್ ಅತ್ತೆಗೆ ಹುಷಾರಿಲ್ಲ ಅಂತ ಹೇಳಿದರೆ ನೀವು ಹೋಗಿ ಗನ್ನಿ ಅಲ್ಲಿ ಇರ್ಬೋದಲ್ಲ ಅಂತ. ಫಸ್ಟ್ ಆಫ್ ಆಲ್ ಗಣ್ಣಿಗೆ ನಮ್ಮ ಊರಿಗೆ ಟ್ರಾನ್ಸ್ಫರ್ ಆಗಿದೆ ಈಗ ಮೇಯಿಂದ. ಟ್ರಾನ್ಸ್ಫರ್ ಆಗಿ ಈಗ ಇಲ್ಲೇ ಇದ್ದಾರೆ. ಅದಕ್ಕಿಂತ ಮುಂಚೆ ಸೆಪ್ಟೆಂಬರಲ್ಲಿ ನಂದು ಮ್ಯಾರೇಜ್ ಆದ್ದು ಲಾಸ್ಟ್ ಇಯರ್, ಅಂದರೆ ಈ ವರ್ಷಕ್ಕೆ ಒಂದು ವರ್ಷ ಆಯಿತು. ಸೆಪ್ಟೆಂಬರ್ ಒಂದು ಮದುವೆ ಆದಮೇಲೆ 10 ದಿವಸ ನಾವು ಒಟ್ಟಿಗಿದ್ವಿ ಅಷ್ಟೇ. ಅದಾದಮೇಲೆ ಅವರು ಅಲ್ಲಿದ್ದರು, ನಾನು ಇಲ್ಲಿದ್ದೆ. ಅಲ್ಲಿಂದ ಆ ಸೆಪ್ಟೆಂಬರಿಂದ ಈ ವರ್ಷದ ಮೇ ತನಕ ನಾವು ಸಪ್ರೇಟೇ ಇದ್ವಿ. ಅಂದರೆ ಅವರು ವೀಕ್ಲಿ ಒನ್ಸ್ ಬರ್ತಿದ್ರು, ಹೋಗ್ತಿದ್ರು ಅಷ್ಟೇ. ನನಗೆ ನಂದು ಪ್ರಾಬ್ಲಮ್ಸ್ ಇದ್ದರೆ, ನಂದೇನಾದರೂ ಕಷ್ಟ ಇದ್ದರೆ, ನಂದೇನಾದರೂ ನೋವಿದ್ದರೆ ನಾನು ಫೋನಲ್ಲಿ ಅಷ್ಟೇ ಹೇಳ್ಕೊಳ್ಳಿಕ್ಕೆ ಸಾಧ್ಯ. ಹಾಗಂತ ನಾನು ವೀಕ್ಲಿ ಒನ್ಸ್ ಆದರೆ ನೋಡ್ತೇನಲ್ಲ ನನ್ನ ಹಸ್ಬೆಂಡನ್ನು ಅಂತೇಳಿ ಒಂದು ಖುಷಿ ಇತ್ತು ನನಗೆ. ಸೋ ಮೆನಿ ಸುಮಾರು ಜನ ಇರ್ತಾರೆ, ಅವರ ಹಸ್ಬೆಂಡ್ಸ್ ಫಾರಿನಲ್ಲಿ ಇರ್ತಾರೆ, ವರ್ಷಕ್ಕೊಮ್ಮೆ ಇಲ್ಲ 3 ವರ್ಷಕ್ಕೊಮ್ಮೆ ಬರೋರು ಇರ್ತಾರೆ. ಮತ್ತು ಆರ್ಮಿಯಲ್ಲಿ ಇರುವವರು ಸಹ ಅಷ್ಟೇ, ನೇವಿಯಲ್ಲಿ ಇರುವವರು ಕೂಡ ಅಷ್ಟೇ. ಅಷ್ಟು ಕಷ್ಟ ನನಗಿಲ್ಲಲ್ಲ ಅಂಥೇಳಿ ಒಂದು ನಾನು ಅವರಿಗಿಂತ ಚೂರು ಬೆಟರ್ ಇದ್ದೇನಲ್ಲ ಅಂತೇಳಿ ಅಂದರೆ ಒಂದು ಸಮಾಧಾನ ಇರ್ತಿತ್ತು ನನಗೆ. ಆದರೆ ಅತ್ತೆಗೆ ಹುಷಾರಿಲ್ಲ ಅಂದರೆ ಅವರು ನಾರ್ಮಲಿ ಇದ್ದಾರೆ, ಟ್ಯಾಬ್ಲೆಟ್ಸ್ ತಗೊಳ್ತಿದ್ದಾರೆ. ನಮ್ಮಲ್ಲಿಂದ ಅವರನ್ನು ಅಷ್ಟು ದೂರಕ್ಕೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಅವರು ಇಲ್ಲಿ ಬರ್ತಾ ಇಲ್ಲ. ಅವ್ರದ್ದು ಹೆಲ್ತ್ ಕಂಡೀಷನ್ ಸರಿಯಾದಾಗೆ ಅವರು ಕೂಡ ಇಲ್ಲಿ ಬರ್ತಾರೆ. ನಂದು ಮದುವೆದು ಮಾತುಕತೆ ಆಗುವಾಗಲೇ ಅವರನ್ನು ಹೇಳಿದ್ದುಂಟು, ಅವ್ರು ಇಲ್ಲಿ ಬರಲೇಬೇಕು, ಅವ್ರು ನಮ್ಮೊಟ್ಟಿಗೆ ಇರ್ತಾರೆ ಅಂತ. ಆದರೆ ಅವರಿಗೆ ಸದ್ಯಕ್ಕೀಗ ಅಲ್ಲಿಂದ ಬರಲಿಕ್ಕೆ ಇಲ್ಲಿಗೆ ಮನಸ್ಸಿಲ್ಲ, ಹಾಗಾಗಿ ಅವ್ರು ಬರ್ತಿಲ್ಲ. ಅಂದರೆ ನನಗಿದು ಕಮೆಂಟ್ ಬೇಜಾರಾಯಿತು ಅಂತಲ್ಲ, ಗಣ್ಣಿಗೆ ಸ್ವಲ್ಪ ಬೇಜಾರಾಯಿತು ಪಾಪ. ಆದರೆ ನನಗೆ ಇಂಥದ್ದೆಲ್ಲ ನೋಡಿ ಅಭ್ಯಾಸ ಆಗಿದೆ ಅಲ್ಲ. ಬಹುಶಃ ಅವ್ರು ಫಸ್ಟ್ ಟೈಮ್ ನೋಡ್ತಿರ್ಬೋದು ನನ್ನ ವ್ಲಾಗು, ಹಾಗಾಗಿ ಆ ಥರ ಕಮೆಂಟ್ ಹಾಕಿರ್ಬೋದು ಅಂತ ಅಂದ್ಕೊಳ್ತೇನೆ. ಇಲ್ಲ ನನ್ನ ಬಗ್ಗೆ ಗೊತ್ತಿರಲಿಕ್ಕಿಲ್ಲ ಅಂತ ಅಂದ್ಕೊಂಡು ನಾನು ಇದಕ್ಕೆ ಆನ್ಸರ್ ಹೇಳಿದ್ದು ಅಷ್ಟೇ. ಅವರು ಯಾವಾಗ ಬರ್ತಾರೆ ಆವತ್ತು ನಾವು ಇಲ್ಲಿ ಕರ್ಕೊಂಬರ್ಲಿಕ್ಕೆ ರೆಡಿ ಇದ್ದೇವೆ. ಅವ್ರು ಬೇಕಿದ್ರೆ ನಾಳೆ ಬರ್ತೇನೆ ಅಂತ ಹೇಳಿದರು ಬರಲಿ ಅಂತ ಇದ್ದೇವೆ. ಆದರೆ ಅವರಿಗೆ ಈಗ ಸದ್ಯಕ್ಕೆ ಆರೋಗ್ಯದ ಪ್ರಾಬ್ಲಮ್ ಇರೋದ್ರಿಂದ ಬರ್ತಿಲ್ಲ ಅಷ್ಟೇ. ಹಾಗೆ ಅದನ್ನು ನಿಮಗೆ ಹೇಳುವ ಅಂತ ಅನಿಸಿತ್ತು, ನಾನು ಆನ್ಸರ್ ಮಾಡಲಿಲ್ಲ, ಕಮೆಂಟಿಗೆ ಆನ್ಸರ್ ಮಾಡೋದಿಲ್ಲ ಅಂತೆಲ್ಲ ಹೇಳ್ತಾರಲ್ಲ, ಅದಕ್ಕೋಸ್ಕರ ಹೇಳಿದ್ದು. ನೀರು ತುಂಬ ಕಡಿಮೆ ಆಗಿದೆ ನೋಡಿ ಈಗ. ನನಗೆ ಅಲ್ಲಿ ವಾಟರ್ ಫಾಲ್ಸ್ ಥರ ಆಗಿತ್ತು, ಅದು ಹೇಗೆ ಅದು ಅಂತ ಈಗ ಒಮ್ಮೆ ಹೋಗಿ ನೋಡಬೇಕು, ಅದಕ್ಕೆ ಅಂತ ಹೇಳಿಯೇ ಬಂದದ್ದು ನಾನು. ಇದು ಇಲ್ಲಿ ಹೀಗೆ ನಮ್ಮ ತೋಟ, ಇಲ್ಲೇ ಹೊಳೆ. ಹೊಳೆ ಅಂದರೆ ಇದು ಹೊಳೆದೊಂದು ಸಬ್ ಡಿವಿಷನ್ ಅಂತ ಹೇಳ್ಬೋದು. ಮೇಯ್ನ್ ಹೊಳೆ ಆ ಕಡೆಯಿಂದ ಹೋಗ್ತದೆ, ಇದು ಚೂರು ನಮ್ಮ ಸೈಡಿಂದ ಹರಿಯುದು. ಮಳೆಗಾಲದಲ್ಲಿ ಇದು ಚೂರಲ್ಲ, ಜಾಸ್ತಿ ಇರ್ತದೆ. ಈಗ ನೀರು ಮೊನ್ನೆ ಒಂದು ವಾರದಿಂದ ಮಳೆ ಇಲ್ಲ ಅಂತೇಳಿ ಚೆಂದಾಗಿದೆ. ಓ ಅದು ನೋಡಿ, ಮೊನ್ನೆ ನಾನು ಹೇಳಿದ್ದೆಲ್ಲ ವಾಟರ್ ಫಾಲ್ಸ್ ಥರ ಆಗಿದೆ ಅಂತ, ಅಲ್ಲಿ ಗುಂಡಿಯಾಗಿದೆ, ಒಂದು ಮರ ಅಡ್ಡ ನಿಂತು.
ಹಾಂ, ಫೋಟೋಶೂಟಿಗೆ ಒಳ್ಳೆ ಪ್ಲೇಸ್ ಉಂಟು. ಚಂದ ಅಲ್ಲ ಇದು ಪ್ಲೇಸ್, ಒಳ್ಳೆ ಉಂಟು. ಮೀನುಗಳು ಸ್ಪಾ ಮಾಡ್ತಾ ಉಂಟು. ಹಿಂದಗಡೆ ಎಲ್ಲ ಸಹ ಎಲ್ಲರೂ ಕಚ್ಚುತ್ತಾ ಇದ್ದಾರೆ. ನಾಳೆ ಗಣ್ಣಿಗೆ ರಜೆ, ಹಾಗೆ ಇಲ್ಲಿ ಒಮ್ಮೆ ಅವರನ್ನು ನಿಲ್ಲಿಸ್ಬೇಕು, ಎಷ್ಟು ಗುಂಡಿಯಾಗಿದೆ ಅಂತ ನೋಡಬೇಕು. ಯಾಕಂದರೆ ಲಾಸ್ಟ್ ಇಯರ್ ಇದಕ್ಕೆ ಒಡೆದು ನೀರು ಹೋಗ್ತಾ ಇತ್ತು ಅಂತ ಇಲ್ಲಿಂದೆಲ್ಲ ಪಾಸ್ ಆಗ್ತಿತ್ತು. ಈ ಮಳೆಗಾಲ, ಲಾಸ್ಟ್ ಇಯರ್ ಅಲ್ಲ, ಈ ಮಳೆಗಾಲ ನೋಡಬೇಕು ನನಗೆ ಎಷ್ಟು ಗುಂಡಿ ಉಂಟು ಅಂತ. ಅಪ್ಪ ಸಿಕ್ಕಿದ್ರು ಅವರು. ಮೊನ್ನೆ ನಾವು ಬಾಕಿ ಮಾಡಿದ್ವಲ್ಲ ಅಡಿಕೆ ಹೆಕ್ಲಿಕ್ಕೆ, ಅಲ್ಲಿ ಅಡಿಕೆ ಹೆಕ್ತಾ ಇದ್ದಾರೆ. ಹಾಗೆ ಅವರನ್ನು ಊಟಕ್ಕೆ ಬರಲಿಕ್ಕೆ ಹೇಳಿ ಆಯಿತು. ಹಾಗೆ ನಾನು ಹೊಳೆಗೆ ಸಹ ಹೋಗಿ ಬಂದೆ. ನನಗೆ ಹೊಳೆಗೆ ಹೋಗಿ ಕೈ ಕಾಲು ತೊಳ್ಕೊಂಡು ಅಂದರೆ ನೀರಲ್ಲಿ ಕಾಲಿಟ್ಕೊಂಡು ಕೂತ್ಕೊಳ್ಳಿಕ್ಕೆ ಒಂಥರ ಖುಷಿ ಅನ್ನಿಸ್ತದೆ. ಹಾಗೆ ಒಂದು 5 ನಿಮಿಷ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಬಂದೆ. ಅಂದರೆ ಎಂತಾದರೂ ಬೇಜಾರ ಇದ್ದರೆ ಎಲ್ಲ ಹೋಗ್ತದೆ ಒಮ್ಮೆ ಹೊಳೆದು ನೀರಿದು ಶಬ್ದ, ಜುಳು ಜುಳು ಮತ್ತು ಕ್ಲಿಯರ್ ವಾಟರೆಲ್ಲ ನೋಡುವಾಗ ಒಂಥರ ಖುಷಿ ಅನ್ನಿಸ್ತದೆ. ಹಾಗೆ ಅಂದರೆ ನಮಗೆಲ್ಲ ಹೀಗೆ ನಮ್ಗೆ ನೀವು ಈಗ ಫೋನಲ್ಲೆಲ್ಲ ನೋಡುವಾಗೆಲ್ಲ ನಿಮಗೆ ಖುಷಿ ಅನ್ನಿಸ್ಬೋದಲ್ಲ, ಒಮ್ಮೆ ಹೋಗಿ ನೋಡಬೇಕು ಆ ರಿಯಲ್ ವಾಟರನ್ನು ಅಂತ ಅನ್ನಿಸ್ತಿರ್ಬೋದು ನಿಮಗೆ ಅಂತ ಅಂದ್ಕೊಳ್ಳೋದು ನಾನು. ನನಗೆ ಸುಮಾರಷ್ಟು ಜನ ಸಿಗುವಾಗ ಹೇಳ್ತಾರೆ, ನೀವು ಪುಣ್ಯ ಮಾಡಿದ್ದೀರಾ, ಇಷ್ಟು ಒಳ್ಳೆ ಪ್ಲೇಸಲ್ಲಿ ಇದ್ದೀರಾ ಅಂತ ಹೇಳಿ. ಹೌದು, ನನಗೆ ಅದು ತುಂಬ ಖುಷಿ ಅನ್ನಿಸೋದು. ಅಂದರೆ ನಾವು ಆ ವಾಹನಗಳದ್ದು ಕಿರಿಕಿರಿ ಇಲ್ಲ, ಮತ್ತು ಸೌಂಡು ಅಂಥದ್ದೆಂಥ ಕಿರಿಕಿರಿ ಇಲ್ಲಲ್ಲ, ಹಾಗಾಗಿ ಒಂಥರ ಖುಷಿ ಅನ್ನಿಸೋದು ನನಗೆ. ನಮ್ಮ ಊರೇ ನನಗೆ ಬೆಸ್ಟ್ ಅಂತ ಅನಿಸೋದು. ಯಾ. ತೆಪ್ಪಿ ತೆಪ್ಪಿ ಅಕ್ಕ, ತೆಪ್ಪಿ. ನಿಂದಿ ಎಂತಾಯ್ತು ಅದರಲ್ಲಿ? ಎಂತಾದ್ರೂ ಇತ್ತಾ? ಮಿಡತೆ ಇತ್ತು. ಎಂತಿತ್ತು ನಂದಿ? ಎಂತ ಇರಲಿಲ್ಲ, ಸುಮ್ಮನೆ ಹತ್ತಿದ್ದು. ನೋಡಿ, ಇಲ್ಲಿ ಬಂದು ಸುಸು ಮಾಡೋದು. ಇವರಿಬ್ಬರು ಒಳ್ಳೆ ಹುಡುಗರು ಆಯಿತಾ. ಇವನು ಹಟ್ಟಿಗೆ ಬಂದು ಸುಸು ಮೋಷನ್ ಎಲ್ಲ ಮಾಡ್ತಾನೆ. ಆ ದೊಡ್ಡವರಿದ್ದಾರಲ್ಲ, ಗೋಡೆಗೆ ಸ್ಪ್ರೇ ಮಾಡೋದು, ಅದಕ್ಕೆ ಅಪ್ಪ ಸರಿ ಹೊಡೆಯುವುದು ಅವರಿಗೆ. ಏನಾಯ್ತು ನಂದ? ನಿಂದಿ ಪಿಂಕು ಪಿಂಕು ಶಂಭು ಶಂಭು.
ದನಗಳನ್ನು ಕರ್ಕೊಂಡು ಬಂದರು. ಚಹಾ ಕುಡ್ದಾಯಿತು. ಇವರು ನೀರು ಕುಡಿತಾ ಇದ್ದಾರೆ. ಇನ್ನು ಕಟ್ಟಿ ಹಾಕಿ ನಾನು ಹುಲ್ಲು ಮಾಡಬೇಕು. ಅಲ್ಲಿ ಚುಬ್ಬಂಕ. ಶುಭನ ಹುಲ್ಲು ಆಗೋ ತನಕ ಇರ್ತಾರೆ ಆಯಿತು. ಒಟ್ಟಿಗೆ ಏನಾದರೂ ಹಿಡ್ಕೊಡ್ತೇನೆ ಅಂತೇಳಿ ಒಂದು ಅವರಿಗೆ ಹಿಡ್ಕೊಡ್ಲಿಕ್ಕೆ ಅಂತ ಇಲ್ಲ ಇವತ್ತು. ಶುಭಣಿ ಓಡ್ತಾರೆ ಓಡ್ತಾರೆ.